ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಅಂದರೆ ಗೃಹಲಕ್ಷ್ಮಿ ಯೋಜನೆಯ 20 ಮತ್ತು 21, ಅದೇ ರೀತಿಯಾಗಿ 22ನೇ ಕಂತಿನ ಹಣದ ಬಗ್ಗೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಮಹತ್ವದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಮಹತ್ವದ ಸುದ್ದಿಗೋಷ್ಠಿಯನ್ನು ಮಾಡಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, ನಿಮಗೆ 20 ಮತ್ತು 21 ಮತ್ತು 22ನೇ ಕಂತಿನ ಹಣ ಬರಬೇಕಾಗಿದೆ. ಈ ಒಂದು ಹಣದ ಪೈಕಿ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಂಪೂರ್ಣವಾದ ಮಾಹಿತಿಯನ್ನು ಕುರಿತು ಒಂದು ಹೇಳಿರ್ತಕ್ಕಂಥದ್ದು. ಅದರ ಬಗ್ಗೆ ಎಲ್ಲನೂ ಕೂಡ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ. ಬಹಳ ಮುಖ್ಯವಾದ ಮಾಹಿತಿ, ನಿಮಗೆ 20ನೇ ಕಂತಿನ ಹಣ ಆಲ್ರೆಡಿ ಜಮಾ ಆಗ್ತಾ ಇದೆ. ಇನ್ನು ಜಮಾ ಯಾರ್ಯಾರಿಗೆ ಆಗಿದೆ, ಇನ್ನು ಯಾರಿಗೆ ಜಮಾ ಆಗಬೇಕಾಗಿದೆ, ಎಷ್ಟು ಜನರಿಗೆ ಜಮಾ ಆಗಿದೆ, ಎಷ್ಟು ಜನರಿಗೆ ಬರಬೇಕಾಗಿದೆ, ಮತ್ತು 21ನೇ ಕಂತಿನ ಹಣ ಮತ್ತು 22ನೇ ಕಂತಿನ ಹಣ ಯಾವಾಗ ಬರುತ್ತೆ, ಈ ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಹಳ ಮುಖ್ಯವಾದ ಮಾಹಿತಿ, ಎಲ್ಲರೂ ಕೂಡ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 20 ಮತ್ತು 21ನೇ ಕಂತಿನ ಹಣ ಈಗ 5,000 ಕೋಟಿ ಹಣ ಬಿಡುಗಡೆ ಆಗಿರ್ತಕ್ಕಂಥದ್ದು. ಹೌದು, ಹಣಕಾಸು ಇಲಾಖೆಯಿಂದ 5,000 ಕೋಟಿ ಹಣ ರಿಲೀಸ್ ಆಗಿದೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಹಾಗಾದರೆ ಒಂದು ಕಂತಿಗೆ 5,000 ಕೋಟಿ ಹಣ ಬೇಕಾಗತ್ತಾ? ಈಗಾಗಲೇ 20ನೇ ಕಂತಿನ ಹಣ ಮಾತ್ರ ಜಮಾ ಮಾಡ್ತಾ ಇದ್ದಾರೆ. ಹಾಗಾದರೆ 5,000 ಕೋಟಿ ಹಣ ಹತ್ತತ್ತಾ ಅಂತ ನೀವು ಕೇಳ್ಬೋದು. ಇಲ್ಲ, ಒಂದು ಕಂತಿನ ಹಣಕ್ಕಾಗಿ 2,500 ಕೋಟಿ ಹಣ ಬೇಕಾಗತ್ತೆ. ಅದೇ ರೀತಿಯಾಗಿ ಎರಡು ಕಂತಿಗಾಗಿ 5,000 ಕೋಟಿ ಹಣ ಬೇಕಾಗತ್ತೆ. ಅದೇ ರೀತಿಯಾಗಿ ನಾಲ್ಕು ಕಂತುಗಳಿಗೆ 10,000 ಕೋಟಿ ಹಣ ಬೇಕಾಗತ್ತೆ. ಈಗಾಗಲೇ 51,000 ಕೋಟಿ ಹಣವನ್ನು ಈ ಒಂದು ಗ್ಯಾರಂಟಿ ಯೋಜನೆಗಳಿಗಾಗಿ ಮೀಸಲಿಡಲಾಗಿದೆ. ಈ ಒಂದು 2025 ವರ್ಷದಲ್ಲಿ ಏನು ಬಜೆಟ್ ಮಂಡನೆ ಆಗಿತ್ತು ಮಾರ್ಚ್ನಲ್ಲಿ. ಸೊ 2,000 ಈಗ ಟೋಟಲಿ 51,000 ಕೋಟಿ ಹಣವನ್ನು ಇಟ್ಟಿದ್ದಾರೆ. ಟೋಟಲಿ 12 ಕಂತುಗಳು ಒಂದು ವರ್ಷದಲ್ಲಿ ಆಗತ್ತೆ. ಅದರ ಪೈಕಿ 30,000 ಕೋಟಿ ಹಣ ವಾರ್ಷಿಕವಾಗಿ ಗೃಹಲಕ್ಷ್ಮಿ ಯೋಜನೆಗೋಸ್ಕರನೇ ಬೇಕಾಗತ್ತೆ. ಹಾಗಾಗಿ ಉಳಿದ ಯೋಜನೆಗಳಿಗೆ ಏನೇನು ಸಫಿಸೆಂಟ್ ಮಾಡ್ತಾರೆ ಹಣವನ್ನು ನಾವು ಕಾಯ್ದು ನೋಡಬೇಕು. ಯಾಕಂದರೆ ಶಕ್ತಿ ಯೋಜನೆಯಲ್ಲಿ ಉಳಿದಂಥದ್ದು 21,000 ಕೋಟಿ ಹಣ ಮಾತ್ರ. ಅದನ್ನು ಶಕ್ತಿ ಯೋಜನೆಗೆ ಯೂಸ್ ಮಾಡಿದ್ರೇ ಮುಗಿದು ಹೋಗುತ್ತೆ. ಇನ್ನು ಶಕ್ತಿ ಯೋಜನೆಯಲ್ಲಿನೇ ಶಾರ್ಟೇಜ್ ಬೀಳುತ್ತೆ. ಇನ್ನು ಬೇರೆ ಬೇರೆ ಅನ್ನಭಾಗ್ಯ ಆಗಿರಲಿ, ಯುವನಿಧಿ ಅಂತೂ ಅದು ಸ್ಟಾರ್ಟ್ ಇಲ್ಲ ಬಿಡಿ, ಒಂದು ಗೃಹಜ್ಯೋತಿ ಯೋಜನೆ ಆಗಿರಲಿ, ಏನೇನು ಯೂಸ್ ಮಾಡ್ತಾರೋ ಅದನ್ನು ಕಾಯ್ದು ನೋಡಬೇಕು. ಸದ್ಯಕ್ಕೆ ನಾವು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತುಕತೆ ಮಾಡೋದಾದರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ ಮುಖ್ಯವಾಗಿ ಈ ಒಂದು ಬಹಳಷ್ಟು ಮಹಿಳೆಯರಿಗೆ ಒಂದು ಸಬಲೀಕರಣಕ್ಕಾಗಿ ಬೆಳವಣಿಗೆ ಹೆಲ್ಪ್ ಆಗ್ತಾ ಇದೆ. ಹಾಗಾಗಿ ಈ ಒಂದು ಯೋಜನೆ ಅಂತೂ ಬಂದ್ ಆಗೋದಿಲ್ಲ. ಯಾಕಂದರೆ ಎಲ್ಲ ಯೋಜನೆಗಳು ಬಂದ್ ಆಗ್ಬೋದು, ಆದರೆ ಈ ಯೋಜನೆ ನಡೀತಾನೆ ಇರುತ್ತೆ. ಯಾಕಂದರೆ ಇದರಿಂದ ಬಹಳಷ್ಟು ಹೆಲ್ಪ್ ಆಗ್ತಾ ಇದೆ ಮಹಿಳೆಯರಿಗೆ. ಆ ಕಾರಣಕ್ಕಾಗಿ ಈ ಯೋಜನೆ ಅಂತೂ ಬಂದ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಮಾಡೋದಿಲ್ಲ ಅಂತಾನೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇನ್ನು 20ನೇ ಕಂತಿನ ಹಣ ಅಂತೂ ಜಮಾ ಆಗ್ತಾ ಇದೆ. ಈಗಾಗಲೇ ಬಳ್ಳಾರಿ ಆಗಿರಲಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ನಿನ್ನೆ ಬೆಳಗಾವಿ ಜಿಲ್ಲೆಗೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಅದೇ ರೀತಿಯಾಗಿ ನಿನ್ನೆ ವಿಜಯನಗರ ಜಿಲ್ಲೆದವ್ರಿಗೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ. ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆದಲ್ಲಿರ್ತಕ್ಕಂತಹ ಎಲ್ಲ ಮಹಿಳೆಯರಿಗೂ ಕೂಡ ಹಣ ಜಮಾ ಆಗಿ ಕ್ಲಿಯರ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಉಳಿದಂತಹ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಜಮಾ ಆಗ್ತಾ ಇದೆ, ಅದರಲ್ಲಿ ಏನು ಸಂಶಯವಿಲ್ಲ. ಸೊ ನೀವು ಎಲಿಜಿಬಲ್ ಇದ್ದಿದ್ದೆ ಆದರೆ ನಿಮಗೆ ಡೆಫಿನೆಟ್ಲಿ ಹಣ ಜಮಾ ಆಗುತ್ತೆ, ಏನು ಡೌಟ್ಸ್ ಇಲ್ಲ. ಇನ್ನು 21ನೇ ಕಂತಿಗಾಗಿ ಕಾಯ್ತಾ ಇರ್ತಕ್ಕಂತಹ ಮಹಿಳೆಯರಿಗೆ ಒಂದು ಮಾತು. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತೂ 3 ಕಂತುಗಳನ್ನು ನಾನು ಹಾಕೊಡ್ತೇನೆ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹೌದು, ಈಗಾಗಲೇ ಪ್ರಾರಂಭದಲ್ಲಿನೇ 20ನೇ ಕಂತಿನ ಹಣ ಕ್ಲಿಯರ್ ಮಾಡ್ತಾ ಇದ್ದಾರೆ. ಹಾಗಾದರೆ 21ನೇ ಕಂತಿನ ಹಣನೂ ಕೂಡ ಈಗ ಒಂದು 5 ದಿನಗಳ ನಂತರ ಬರುವಂತಹ ಸಾಧ್ಯತೆ ಇದೆ. ಫಂಡ್ ಏನೋ ರಿಲೀಸ್ ಆಗಿದೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ಮುಟ್ಟಿದೆ. ಇನ್ನು ನಿಮ್ಮ ಖಾತೆಗಳಿಗೆ ಬರಲಿಕ್ಕೆ ಸುಮಾರು ಒಂದು ಕಂತಿನ ಹಣ ಜಮಾ ಆಗ್ಬೇಕಂದ್ರೆ 10ರಿಂದ 15 ದಿನ ಬೇಕಂತ ಹೇಳಿದ್ದಾರೆ. ಹಾಗಾಗಿ ಈಗ 10 ದಿನ ಆಗಲಿಕ್ಕೆ ಬಂದಿದೆ. ಈಗ 20ನೇ ಕಂತಿಂದು ಇನ್ನೂ ಒಂದು 5 ದಿನ ಕಾಯ್ದು ನೋಡೋಣ. ಸೊ ತದನಂತರ ಕ್ಲಿಯರ್ ಆಗಿದ್ದೇ ಆದರೆ 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾರೆ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಆದಮೇಲೆ 22ನೇ ಕಂತಿನ ಹಣದ ಬಗ್ಗೆ ಮಾಹಿತಿಯನ್ನು ಒದಗಿಸ್ಕೊಡ್ತಾರೆ. ಸದ್ಯಕ್ಕೆ 3 ಕಂತುಗಳನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನು, ಸ್ಪಷ್ಟನೆಯನ್ನು, ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸದ್ಯಕ್ಕೆ ನಿಮಗೆ 20ನೇ ಕಂತಿನ ಹಣ ಜಮಾ ಆಗಿದ್ದೆ ಆದರೆ ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಜಿಲ್ಲೆನೂ ಕೂಡ ಮೆನ್ಷನ್ ಮಾಡಿ. ಅದೇ ರೀತಿಯಾಗಿ ಈ ಒಂದು ಜಮಾ ಆಗಿಲ್ಲಪ್ಪ ಅಂದರೆ ನಿಮ್ಮ ಜಿಲ್ಲೆ ಯಾವುದು, ನಿಮಗೆ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ, ನಾವು ಕೂಡ ನೋಡ್ತೇವೆ. ಸೊ ಸದ್ಯಕ್ಕೆ ನೋಡಿ ಇಷ್ಟು ಅಪ್ಡೇಟ್ ಇತ್ತು. ಸದ್ಯಕ್ಕೆ ಇದ್ರ ಬಗ್ಗೆ ಕ್ಲಾರಿಟಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.